ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಾನು ಈ ದಿನ ಸದಾರಮೆಯ ಕಳ್ಳ ಅಮರಶಿಲ್ಪಿ ಜಕ್ಕಣಾಚಾರಿಯಾಗಿ ಕನ್ನಡ ಚಲನಚಿತ್ರ ರಸಿಕರ ಮನಮಂದಿರದಲ್ಲಿ ಸದಾ ನೆಲೆಸಿರುವ ಕುಮಾರತ್ರಯರಲ್ಲಿ ಒಬ್ಬರಾದ ಕಲ್ಯಾಣ್ ಕುಮಾರ್ ಅವರ ಹಿನ್ನೆಲೆ, ಅವರ ಚಿತ್ರಗಳು ಹಾಗೂ ಅವರ ಹೋರಾಟಮಯ ಬದುಕಿನ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಸ್ನೇಹಿತರೆ. ರಾಘವಾಚಾರ್ಯ ಮತ್ತು ಕಲ್ಯಾಣಮ್ಮ ದಂಪತಿಗಳಿಗೆ 1928ರ ಜುಲೈ 13ರಂದು 11ನೆಯ ಮಗುವಾಗಿ ಬೆಂಗಳೂರಲ್ಲಿ ಜನಿಸ್ತಾರೆ. ಕಲ್ಯಾಣ್ ಕುಮಾರ್ ಇವರ ನಿಜ ನಾಮಧೇಯ ವೆಂಕಟರಂಗನ್. ಮುದ್ದಿನಿಂದ ಕರೆದದ್ದು ಚೊಕ್ಕಣ್ಣ ಎಂದು. ಅದು ಹಾಗೆಯೇ ಉಳಿದು ಹೋಯಿತು. ಚೊಕ್ಕಣ್ಣರಿಗೆ 5 ಮಂದಿ ಅಣ್ಣಂದಿರು, 5 ಮಂದಿ ಅಕ್ಕಂದಿರು. ಇವರ ನಡುವೆ ಅಂದ ಚಂದದ ಚೊಕ್ಕಣ್ಣ ಆಟವಾಡಿಕೊಂಡು ಯುವರಾಜನಂತೆ ಬೆಳೆದರಂತೆ. ಅಣ್ಣಂದಿರೇ ಹುಟ್ಟು ಹಾಕಿದ ಲಲಿತ ಕಲಾ ಸಂಘ ಚೊಕ್ಕಣ್ಣನಿಗೆ ಮೊದಲ ಬಣ್ಣದ ಮನೆ ಆಯಿತಂತೆ. ಪುಟ್ಟ ಬಾಲಕನಾಗಿದ್ದಾಗಲೇ ರಂಗ ಪ್ರವೇಶ ಕೂಡ ಆಯಿತು. ಈ ಪುಟ್ಟ ಬಾಲಕನಿಗೆ ಸದಾ ನಾಟಕಗಳದ್ದೇ ಹುಚ್ಚಂತೆ. ಪಾತ್ರಗಳ ಸನ್ನಿವೇಶಗಳು, ಮೇಕಪ್, ವಸ್ತ್ರವಿನ್ಯಾಸ ಇವುಗಳ ಮಧ್ಯೆಯೇ ಇದ್ದು ತಾನೂ ಸಹ ಕನ್ನಡಿ ಮುಂದೆ ನಿಂತು ಸಂಭಾಷಣೆ ಹೇಳುವುದು, ಅಲ್ಲದೆ ಶಾಲಾ ಕಾಲೇಜುಗಳಲ್ಲಿ ನಾಟಕಗಳಲ್ಲಿ ಇವರದೇ ಎತ್ತಿದ ಕೈ. ಚೊಕ್ಕಣ್ಣನಿಗೆ ನಾಟಕಗಳ ಜೊತೆಗೆ ಸಿನಿಮಾ ಹುಚ್ಚು ಹತ್ಕೊಳ್ತು. ಸಿನಿಮಾ ಹುಚ್ಚು ಅತಿಯಾದಾಗ ಅದಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ಕಲೆ ಹಾಕ್ತಾ ಬಂದರು. ಸಿನಿಮಾ ಮೂಲಸ್ಥಾನವೇ ಮದ್ರಾಸ್ ಎಂದು ತಿಳಿದು ಒಮ್ಮೆ ಮದ್ರಾಸಿಗೆ ಕೂಡ ರೈಲಿನಲ್ಲಿ ಹೋಗ್ತಾರೆ. ಅಲ್ಲಿ ಜೆಮಿನಿ ಸ್ಟುಡಿಯೋ ಒಳಗೆ ಹೋಗಿ ಅಲ್ಲಿದ್ದವರಿಂದ ಬೈಗುಳ ಕೇಳಿ ಭಯವಾಗಿ ಅದೇ ರೈಲಿನಲ್ಲಿ ವಾಪಸ್ಸು ಬೆಂಗಳೂರು ಸೇರಿಕೊಳ್ತಾರೆ. ಕ್ರಮೇಣ ಶಾಲೆಯ ಆಸಕ್ತಿ ಕಡಿಮೆಯಾಗತೊಡಗಿ ಯಾವಾಗಲೂ ಹುಡುಗರೊಡನೆ ಅಲೆದಾಡತೊಡಗಿದರು. ತಂದೆಯವರಿಗೆ ಇದು ತಿಳಿದು ಸಿಕ್ಕಾಪಟ್ಟೆ ದಬಾಯಿಸ್ತಾರಂತೆ. ಮಗನನ್ನು ಅಪ್ಪ ಗದರಿಸಿದಷ್ಟು ಚೊಕ್ಕಣ್ಣನ ಆಸೆ, ಹಠ, ಛಲ ಗಟ್ಟಿಯಾಗತೊಡಗಿತು. ಎಷ್ಟು ಬೈದರೂ ಗದರಿಸಿದರೂ ಚೊಕ್ಕಣ್ಣ ಜಗ್ಗಲಿಲ್ಲವಂತೆ. ಚೊಕ್ಕಣ್ಣ ಅದೃಷ್ಟ ಪರೀಕ್ಷೆಗಾಗಿ ಈ ಬಾರಿ ಮುಂಬೈಗೆ ತೆರಳಿದರು. ತನ್ನ ಗೆಳೆಯರ ಗುಂಪಿನಲ್ಲಿ ತಾನೊಬ್ಬ ನಟ ಎಂದು ಸಾಧಿಸಿ ತೋರಿಸದಿದ್ದರೆ ಬೆರಳು ತೋರಿಸಿದವರಿಂದ ನಗೆಪಾಟಲಿಗೆ ಈಡಾಗುತ್ತೇನೆ ಎಂದು ಪಣ ತೊಟ್ಟಂತಿತ್ತು ಅವರ ಹಠ. ಪರಿಚಯವಿದ್ದ ತಮ್ಮ ಆಪ್ತರೊಬ್ಬರ ಕೊಠಡಿಯಲ್ಲಿ ಉಳಿದು ಚೊಕ್ಕಣ್ಣ ಮುಂಬೈಯಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಸಿದ್ಧರಾದರು.
ಹಿತೈಷಿಗಳ ಸಲಹೆಯಂತೆ ಕಂಡ ನಿರ್ಮಾಪಕರಿಂದ ಒಳ್ಳೆಯ ಪ್ರತಿಕ್ರಿಯೆಗಳು ಬಾರದೆ ಮೇಕಪ್ ಟೆಸ್ಟ್, ಡೈಲಾಗ್, ನಾಳೆ ಬಾ ನೋಡೋಣ ಎಂದೆಲ್ಲ ಕೇಳಿ ಕೇಳಿ ಸಾಕಾಗಿ ಹೋಯ್ತಂತೆ. ಅಮ್ಮ ಕೊಟ್ಟಿದ್ದ ಅಲ್ಪ ಸ್ವಲ್ಪ ದುಡ್ಡು ಕೂಡ ಮುಗೀತಾ ಬಂದಿತ್ತು. ಹಸಿವಿನ ಮುಂದೆ ಹಠವೇನೂ ನಡೀಲಿಲ್ಲ. ಈಗ ಒಂದು ಅವರದೇ ಒಂದು ಗೀತೆ ಕೇಳೋಣ.
ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ, ಹಿಡಿದ ಗುರಿ ಬಿಡದ ಪರಿ ಮುನ್ನಡೆಯೊಂದಿರಲಿ, ಗೋವಿಂದನ ದಯೆ ಇರಲಿ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ.
ಇಂತಹ ಪರಿಸ್ಥಿತಿಯಲ್ಲಿ ಅಕ್ಕ ಭಾವನ ಸಲಹೆಯಂತೆ ಮುಂಬೈಯಿಂದ ಬೀದರ್ಗೆ ಬರ್ತಾರೆ. ಇವರ ಪಕ್ಕದ ಮನೆಯಲ್ಲಿದ್ದ ಆಗಿನ ಪ್ರಸಿದ್ಧ ತಾರೆಯರಾದ ವೇದ ಮತ್ತು ಅಂಬುಜ ಸೋದರಿಯರು ವಾಸವಾಗಿರ್ತಾರೆ. ಅಕ್ಕನ ಮೂಲಕ ಚೊಕ್ಕಣ್ಣನ ವಿಷಯ ವಿವರ ತಿಳಿದು ತಾವು ಕೂಡ ಪ್ರಯತ್ನ ಪಡ್ತೇವೆ ಅಂತೂ ಭರವಸೆ ಕೊಡ್ತಾರೆ ಅವರು. ಕಡೆಗೂ ಒಳ್ಳೆಯ ದಿನಗಳು ಬಂದೇ ಬಿಟ್ಟಿತು. ಈ ಸೋದರಿಯರು ಬಿಡದೆ ಮಾಡಿದ ಪ್ರಯತ್ನದಿಂದ ನಟಶೇಖರ ಎಂಬ ಚಿತ್ರಕ್ಕೆ ನಾಯಕನ ಹುಡುಕಾಟದಲ್ಲಿದ್ದ ನಿರ್ದೇಶಕ ಸಿ.ವಿ. ರಾಜು ಅವರೇ ಸ್ವತಃ ಚೊಕ್ಕಣ್ಣನ ಮನೆ ಬಾಗಿಲಿಗೆ ಬಂದು ಚಿತ್ರದ ನಾಯಕನ ಪಾತ್ರಕ್ಕೆ ಆಹ್ವಾನವಿತ್ತರಂತೆ. ಅದೃಷ್ಟ ಎಂದರೇನು ಎಂಬುದರ ದೃಷ್ಟಾಂತವೇ ಕಣ್ಣೆದುರು ನಿಂತಂತಾಗಿತ್ತು. ಆಗ ಪೌರಾಣಿಕ ಚಲನಚಿತ್ರಗಳೇ ವಿಜೃಂಭಿಸುತ್ತಿದ್ದ ಕಾಲ. ನಟಶೇಖರದಲ್ಲಿ ಆಧುನಿಕ ಕಾಲೇಜು ಯುವಕನಾಗಿ ಕನ್ನಡ ಬೆಳ್ಳಿತೆರೆಯಲ್ಲಿ ಹೊಸ ಅಲೆಯನ್ನು ಎಬ್ಬಿಸಬೇಕಾಗಿತ್ತು. ಈ ಚಿತ್ರದ ಕಥಾನಾಯಕನಿಗೆ ಸಿನಿಮಾ ಸೇರಬೇಕೆಂಬ ಹುಚ್ಚು. ಸಿನಿಮಾ ಶೂಟಿಂಗ್ ನೋಡುವುದಕ್ಕೆಂದು ಹೋಗಿ ಅದರಿಂದ ಪ್ರಭಾವಿತನಾದ ನಾಯಕ ಸಿನಿಮಾ ಸೇರಿ ನಟಶೇಖರನಾಗುತ್ತಾನೆ. ಚೊಕ್ಕಣ್ಣ ಜೇಬಿನಲ್ಲಿ 1 ರೂಪಾಯಿ ಇಟ್ಟುಕೊಂಡು ಬೆಂಗಳೂರು ಬಿಟ್ಟು ಮದ್ರಾಸ್ ಸೇರಿ ಪಟ್ಟ ಬವಣೆಗಳನ್ನು ಮೊದಲ ಚಿತ್ರದಲ್ಲಿಯೇ ಅಭಿನಯಿಸಿದ್ದು ಇವರಿಗೆ ಒಂದು ಹೊಸ ಅನುಭವವಾಗಿತ್ತಂತೆ. ಸಂಪೂರ್ಣ ಹಾಸ್ಯಮಯ ಚಿತ್ರವಾದ ನಟಶೇಖರ ಚಿತ್ರಕ್ಕೆ ಸಂಭಾಷಣೆ ಬರೆದದ್ದು ಪ್ರಸಿದ್ಧ ಹಾಸ್ಯ ಸಾಹಿತಿಗಳಾದ ನಾಡಿಗೇರ ಕೃಷ್ಣರಾಯರು ಹಾಗೂ ಚಿತ್ರಕ್ಕೆ ಸಂಗೀತ ನಿರ್ದೇಶಕರು ಯಾರು ಗೊತ್ತಾ? ಖ್ಯಾತ ಗಾಯಕರಾದ ಪಿ. ಕಾಳಿಂಗರಾವ್ ಅವರು. 1954ರಲ್ಲಿ ತೆರೆ ಕಂಡ ಈ ಚಿತ್ರ ಬಹಳ ಜನಪ್ರಿಯವಾಯಿತು. ಚೊಕ್ಕಣ್ಣನ ತಾಯಿ ಪ್ರೇಮ ಅನನ್ಯವಾದ್ದರಿಂದ ಅವರ ಬಯಕೆಯಂತೆ ತಾಯಿ ಕಲ್ಯಾಣಮ್ಮನವರ ಹೆಸರನ್ನೇ ತನ್ನ ಚಿತ್ರರಂಗದ ಬದುಕಿನ ಗುರುತಾಗಿ ವೆಂಕಟರಂಗನ್ ಅಲಿಯಾಸ್ ಚೊಕ್ಕಣ್ಣ ಅಂದರೆ ಕಲ್ಯಾಣ್ ಕುಮಾರ್ ಆಗಿ ಕನ್ನಡಿಗರ ಮನಸ್ಸನ್ನು ಗೆದ್ದರು.
ತಮ್ಮ ಮಾತಿನಂತೆ ನಟರಾಗಿ ಚಿತ್ರ ಬಿಡುಗಡೆಯಾದ ನಂತರವೇ ಬೆಂಗಳೂರಿಗೆ ಬಂದು ಹೆತ್ತವರ ಆಶೀರ್ವಾದ ಪಡೆತಾರಂತೆ. ನಂತರ ಯಶಸ್ವಿಯಾಗಿ ತಾರಾ ಜೀವನ ಆರಂಭಿಸ್ತಾರೆ. ಇವರ ಮುಂದಿನ ಚಿತ್ರ 1956ರಲ್ಲಿ ತೆರೆ ಕಂಡ ಭಾಗ್ಯಚಕ್ರ. ಈ ಚಿತ್ರದಲ್ಲಿ ನಾಯಕನಾದರೂ ಸಹ ದುಶ್ಚಟಗಳಿಗೆ ಈಡಾಗುವ, ಪತ್ನಿಯನ್ನು ಸಂಶಯದಿಂದ ನೋಡುವ, ಕಡೆಗೆ ಪಶ್ಚಾತ್ತಾಪ ಪಟ್ಟು ಸುಖಾಂತ್ಯ ಕಾಣುವ ವಸ್ತುವಿನಲ್ಲಿ ನಟಿಸಿದ್ದರು. ಗೀತಪ್ರಿಯ ಅವರು ಸಂಭಾಷಣೆ ಹಾಗೂ ಗೀತೆಗಳನ್ನು ರಚಿಸಿದ ಮೊದಲ ಚಿತ್ರ ಇದಾಗಿತ್ತು ಸ್ನೇಹಿತರೆ. ಇದೇ ವರ್ಷದಲ್ಲಿ ಬಿ. ವಿಠಲಾಚಾರ್ಯ ಅವರ ನಿರ್ದೇಶನದ ಮುತ್ತೈದೆ ಭಾಗ್ಯ ಚಿತ್ರದಲ್ಲಿ ಮೈನಾವತಿ ಜೋಡಿಯಾಗ್ತಾರೆ. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಅಭಿನಯದಲ್ಲಿ ನಮ್ಮೂರೇ ಚಂದ ನಮ್ಮವರೇ ಅಂದ ಕನ್ನಡ ಭಾಷೆ ಕರ್ಣಾನಂದ ಎನ್ನುವ ಗೀತೆ ಅಂದಿನ ದಿನಗಳಲ್ಲಿ ಬಹು ಜನಪ್ರಿಯವಾಗಿತ್ತು. ಕಲ್ಯಾಣ್ ಅವರು ತಮ್ಮ ಅಭಿನಯದ ನಾಲ್ಕನೆಯ ಚಿತ್ರವಾದ ಓಹಿಲೇಶ್ವರದಲ್ಲಿ ಮೊದಲ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಅಭಿನಯಿಸ್ತಾರೆ. ಈಗ ಇವರದಾದ ಒಂದು ಗೀತೆ.
ತಾರೆ ಸಾವಿರ ಸೇರಿ ಚಂದಿರಗೆ ಸಾಟಿ, ತಾಯಿ ಎಂಬ ದೈವಕ್ಕೆ ಬೇರಾರು ಸಾಟಿಯೇ, ಬೇರಾರು ಸಾಟಿಯೇ, ಬೇರಾರು ಸಾಟಿಯೇ.
ಕಲ್ಯಾಣ್ ಕುಮಾರ್ ಅವರ ಸದಾರಮೆ ಎಂದೂ ಮರೆಯಲಾಗದ ಚಿತ್ರ. ಭಾಗಶಃ ವರ್ಣದಲ್ಲಿ ಬಂದ ಚಿತ್ರದಲ್ಲಿನ ಕಲ್ಯಾಣ್ರವರ ಕಳ್ಳನ ಪಾತ್ರ ಚಿರಸ್ಮರಣೀಯ. ನಂತರ 1957ರಲ್ಲಿ ಬೆಟ್ಟದ ಕಳ್ಳನಾಗಿ ಬರ್ತಾರೆ. ಮತ್ತೆ ಇವರ ಜೋಡಿ ಮೋಹಕ ತಾರೆ ಮೈನಾವತಿ ಆಗಿರ್ತಾರೆ. ತಮಿಳಿನಲ್ಲಿ ಮಲೈ ಕಳ್ಳನ್ ಎಂಬ ಈ ಚಿತ್ರ ಕನ್ನಡದ ಮೊದಲ ರೀಮೇಕ್ ಚಿತ್ರ ಆಯಿತು. ನಂತರ ದಕ್ಷಿಣದ ಎಲ್ಲ ಭಾಷೆಗಳಲ್ಲೂ ನಿರ್ಮಾಣವಾಯಿತಂತೆ. ಆದರೆ ಎಲ್ಲ ಭಾಷೆಯ ನಾಯಕರಿಗಿಂತ ಕನ್ನಡದ ಕಲ್ಯಾಣ್ ಕುಮಾರ್ ಅಭಿನಯವೇ ಅತ್ಯುತ್ತಮ ಎನ್ನಲಾಗಿತ್ತು. ಅದೇ ವರ್ಷದಲ್ಲಿ ಕಲ್ಯಾಣ್ ಅವರ ಪ್ರೇಮದ ಪುತ್ರಿ ತೆರೆ ಕಂಡಿತು. ಸೂರ್ಯಕಲಾ ಚಿತ್ರದ ನಾಯಕಿ. ನಾಗೇಂದ್ರ ರಾಯರ ಪುತ್ರ RN Krishna Prasad ಅವರು ಈ ಚಿತ್ರದಿಂದ ಛಾಯಾಗ್ರಾಹಕರಾಗಿ ಚಿತ್ರರಂಗ ಪ್ರವೇಶಿಸ್ತಾರೆ. ಹಾಗೂ ಇನ್ನೊಬ್ಬ ಪುತ್ರ ಜೈಗೋಪಾಲ್ ಅವರು ಕೂಡ ಚಿತ್ರ ಸಾಹಿತಿಯಾಗಿ ಪ್ರವೇಶಿಸಿದ ಮೊದಲ ಚಿತ್ರ ಇದಾಗುತ್ತೆ. ಚಿತ್ರವನ್ನು ಏಕಕಾಲದಲ್ಲಿ ಕನ್ನಡ, ತೆಲುಗು, ತಮಿಳು ಭಾಷೆಗಳಲ್ಲಿ ತಯಾರಿಸಲಾಗುತ್ತೆ. ಈ ಚಿತ್ರಕ್ಕೆ ರಾಷ್ಟ್ರಪತಿಗಳ ರಜತ ಪದಕ ಕೂಡ ದೊರೆಯುತ್ತೆ.
ನಂತರ AVM ಸಂಸ್ಥೆ ನಿರ್ಮಿಸಿದ ಅದ್ಧೂರಿ ಪೌರಾಣಿಕ ಚಿತ್ರವಾದ ಭೂಕೈಲಾಸದಲ್ಲಿ ಡಾಕ್ಟರ್ ರಾಜ್ ಅವರು ಕಲ್ಯಾಣ್ ಕುಮಾರ್ ಜೊತೆಯಾದರು. ರಾಜ್ಕುಮಾರ್ ಅವರು ರಾವಣನಾದರೆ ಕಲ್ಯಾಣ್ ಕುಮಾರ್ ನಾರದನಾಗಿ ವಿನೋದ ಮಾಡುತ್ತಾರೆ. ಅಮರಗೀತೆ ಅನ್ನಿಸಿಕೊಂಡಿರುವ ರಾಮನ ಅವತಾರ ರಘುಕುಲ ಸೋಮನ ಅವತಾರ ಗೀತೆಗೆ ಕಲ್ಯಾಣ್ ಕುಮಾರ್ ನಾರದನಾಗಿ ಸಮರ್ಥ ಅಭಿನಯ ನೀಡ್ತಾರೆ.
ಮುಂದೆ 1959ರಲ್ಲಿ ಮನೆಗೆ ಬಂದ ಮಹಾಲಕ್ಷ್ಮಿ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಜೊತೆಗೆ ಉದಯ್ ಕುಮಾರ್ ಕೂಡ ನಟಿಸ್ತಾರೆ ಹಾಗೂ ಪುನಃ ಮೈನಾವತಿಯೇ ಜೋಡಿಯಾಗ್ತಾರೆ. ನಂತರ 1962ರಲ್ಲಿ ಕಲ್ಯಾಣ್ ಕುಮಾರ್ ಅವರು ದ್ವಿಪಾತ್ರದಲ್ಲಿ ಅಭಿನಯಿಸಿದ ದೈವಲೀಲೆ ತೆರೆ ಕಾಣುತ್ತೆ. ಹಾಗೆಯೇ GV ಅಯ್ಯರವರು ನಿರ್ದೇಶಿಸಿದ ಆಚಾರ್ಯ ವಿನೋಬ ಭಾವೆಯವರು ರೂಪಿಸಿದ ಭೂದಾನ ಚಳುವಳಿಯಿಂದ ಪ್ರೇರಿತರಾದ ಹೃದಯಂಗಮ ಚಿತ್ರ ಹಾಗೂ ಕುಮಾರತ್ರಯರು ಒಗ್ಗೂಡಿದ ಚಿತ್ರ ಭೂದಾನ. ಡಾಕ್ಟರ್ ರಾಜ್ಕುಮಾರ್ ಅವರು ಅಪ್ಪನಾದರೆ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಲೀಲಾವತಿಯವರು ಮಕ್ಕಳಾಗಿ ಅಭಿನಯಿಸಿ ಚಿತ್ರರಸಿಕರ ಮನಸೂರೆಗೊಳ್ತಾರೆ. ನಂತರ ತಾಯಿ ಕರುಳು, ಲಾಯರ್ ಮಕ್ಕಳು, ಬಂಗಾರಿ ಸಾಮಾಜಿಕ ಚಿತ್ರಗಳಾಗಿದ್ವು. ಕನ್ನಡದ ಮೊಟ್ಟ ಮೊದಲ ಪೂರ್ಣ ಪ್ರಮಾಣದ ವರ್ಣಚಿತ್ರ ಅಂದರೆ ಕಲ್ಯಾಣ್ ಕುಮಾರ್ ಮತ್ತು ಬಿ ಸರೋಜಾದೇವಿಯವರು ನಟಿಸಿದ ಅಮರಶಿಲ್ಪಿ ಜಕ್ಕಣಾಚಾರಿ 1964ರಲ್ಲಿ ತೆರೆ ಕಂಡಿತು. ಈ ಚಿತ್ರ ಹಲವಾರು ಕಾರಣಗಳಿಂದ ಗಮನಾರ್ಹ ಚಿತ್ರವೆನಿಸುತ್ತೆ. ಕಲ್ಯಾಣ್ ಕುಮಾರ್ ಅವರು ಜಕ್ಕಣನಾಗಿ ನೀಡಿರುವ ಅಭಿನಯ ಅವರ ಚಿತ್ರ ಜೀವನದ ಮೈಲುಗಲ್ಲಾಗಿ ಉಳಿಯುತ್ತೆ. ಈ ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಒಂದು ಶ್ರೇಷ್ಠ ಕೊಡುಗೆಯಾಗುತ್ತೆ. ಈಗ ಅಮರಶಿಲ್ಪಿ ಜಕ್ಕಣಾಚಾರಿ ಚಿತ್ರದ ಒಂದು ಗೀತೆಯ ತುಣುಕು ಕೇಳೋಣ.
ನಿಲ್ಲು ನೀ ನಿಲ್ಲು ನೀ ನೀಲವೇಣಿ, ಕಂಗಳಿನ ಕಾಂತಿಯಲ್ಲಿ ಹೊಂಗನಸ ಕಾಣ್ಬೆರಾಣಿ. ನಿಲ್ಲು ನೀ ನಿಲ್ಲು ನೀ ನೀಲವೇಣಿ, ಕಂಗಳಿನ ಕಾಂತಿಯಲ್ಲಿ ಹೊಂಗನಸ ಕಾಣ್ಬೆರಾಣಿ. ನಿಲ್ಲು ನೀ ನಿಲ್ಲು ನೀ ನೀಲವೇಣಿ.
ಇಲ್ಲಿಂದ ಮುಂದೆ 5 ಸಾಮಾಜಿಕ ಚಿತ್ರಗಳಲ್ಲಿ ನಟಿಸ್ತಾರೆ. ಚಿನ್ನದ ಗೊಂಬೆ, ಮನೆ ಅಳಿಯ, ಮಾವನ ಮಗಳು, ನನ್ನ ಕರ್ತವ್ಯ, ಬದುಕುವ ದಾರಿ. ಈ 5 ಚಿತ್ರಗಳಲ್ಲೂ ಕಲ್ಯಾಣ್ ಕುಮಾರ್ ಅವರಿಗೆ ನಾಯಕಿಯಾದವರು ಎಂದರೆ ಅಂದಿನ ಅಂದದ ತಾರೆ, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ, ಸುಪ್ರಸಿದ್ಧ ರಾಜಕಾರಣಿ ಜಯಲಲಿತಾ ಅವರು.
ಮನೆ ಅಳಿಯ ಚಿತ್ರಕ್ಕೆ ರಾಷ್ಟ್ರಪ್ರಶಸ್ತಿ ದೊರಕಿದ್ದರೆ, ಜಯಲಲಿತಾ ಅವರು ಬಾಲವಿಧವೆಯಾಗಿ ನಟಿಸಿದ ನನ್ನ ಕರ್ತವ್ಯ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಅವರು ಸಾಮಾಜಿಕ ಭಾವಾವೇಶದಲ್ಲಿ ಮನಗೆದ್ದಿದ್ದರು. ಹಾಗೂ ನಂಜು ಕವಿಯವರು ಬರೆದ ಎರಡು ಉತ್ತಮ ಗೀತೆಗಳಿದ್ದವು. ಈ ಚಿತ್ರ ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸುವ ಸಂದೇಶ ಸಾರುತ್ತಿತ್ತು. ನಂತರ ಹಾಸ್ಯ ಕಲಾವಿದರಾದ ಶಿವರಾಮ್ ಅವರು ನಿರ್ಮಾಣ ಮಾಡಿದ ಬಿ. ಸರೋಜಾದೇವಿಯವರು ದ್ವಿಪಾತ್ರದಲ್ಲಿ ಅಭಿನಯಿಸಿದಂತಹ ಚಿತ್ರ ಬೆರೆತ ಜೀವ. ಕಲ್ಯಾಣ್ ಕುಮಾರ್ ಅವರ ಕರುಣಾರಸ ಪ್ರತಿಪಾದನೆಯೇ ಚಿತ್ರದ ಗುರಿಯಂತಿತ್ತು. ಚಿತ್ರದ ಗೀತೆಗಳು ಸಹ ಸೊಗಸಾಗಿದ್ದವು. ಕಲ್ಯಾಣ್ ಕುಮಾರ್ ಅವರು ಈ ಮಧ್ಯೆ ನಟಿ ಹಾಗೂ ಕತೆಗಾರ್ತಿಯಾಗಿದ್ದ ರೇವತಿಯವರನ್ನು ವಿವಾಹವಾಗ್ತಾರೆ. ಈ ದಂಪತಿಗಳು ತಮ್ಮಿಬ್ಬರ ಹೆಸರಿನ ಮೊದಲಕ್ಷರಗಳನ್ನು ಸೇರಿಸಿ ಆರ್ ಮತ್ತು ಕೆ, RK pictures ಪ್ರಾರಂಭಿಸ್ತಾರೆ. ಈ ಬ್ಯಾನರ್ ಅಡಿಯಲ್ಲಿ ಈ ತಾರಾ ದಂಪತಿಗಳು ಅನೇಕ ಚಿತ್ರಗಳನ್ನು ನಿರ್ಮಿಸುತ್ತಾರೆ. 1966ರಲ್ಲಿ ಈ ನಿರ್ಮಾಣದ ಮೊದಲ ಚಿತ್ರವೇ ಎಂದೂ ನಿನ್ನವನೇ. ಕಲ್ಯಾಣ್ ಕುಮಾರ್ ಅವರು ನಾಯಕನಾಗಿ ನಿರ್ದೇಶನ ಕೂಡ ಮಾಡಿದ್ದ ಈ ಚಿತ್ರಕ್ಕೆ ಚಿತ್ರ ಸಾಹಿತ್ಯ ಪತ್ನಿ ರೇವತಿಯವರದಾಗಿತ್ತು.
1966ರಲ್ಲಿ ತೆರೆ ಕಂಡ ಕಲ್ಯಾಣ್ ಕುಮಾರ್ ಅವರ ಮತ್ತೊಂದು ಗಮನಾರ್ಹ ಚಿತ್ರವೆಂದರೆ ಸುಬ್ಬಶಾಸ್ತ್ರಿ. ಪ್ರೊಫೆಸರ್ ಎ. ಎನ್.
ಮೂರ್ತಿರಾಯರ ಸುಪ್ರಸಿದ್ಧ ನಾಟಕ ಆಷಾಢಭೂತಿಯನ್ನು ಆಧರಿಸಿ ತೆಗೆದ ಚಿತ್ರ. ಸುಬ್ಬಶಾಸ್ತ್ರಿಯಾಗಿ ಕಲ್ಯಾಣ್ರವರ ನಟನೆ ಚಿತ್ರದಲ್ಲಿ ಅದ್ಭುತವಾಗಿ ಮೂಡಿಬಂದಿತ್ತು. ಪ್ರಸಿದ್ಧ ಯಾತ್ರಾಸ್ಥಳವಾದ ಮೇಲುಕೋಟೆಯಲ್ಲಿ ಬಹುಪಾಲು ಚಿತ್ರಣವಾಗಿರುವ ಈ ಚಿತ್ರಕ್ಕೆ ಪ್ರಸಿದ್ಧ ವಿದ್ವಾನ್ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರು ಸಂಗೀತ ಒದಗಿಸಿದ್ರು. ಖ್ಯಾತ ಗಾಯಕರಾದ ಎಂ. ಬಾಲಮುರಳೀಕೃಷ್ಣ ಹಾಗೂ ಶ್ರೀರಂಗಂ ಗೋಪಾಲರತ್ನಂ ರವರ ಗಾಯನ ಸೇವೆ ಪಡೆಯಲಾಗಿತ್ತು. ಸುಬ್ಬಶಾಸ್ತ್ರಿ ಪಾತ್ರ ನಕಾರಾತ್ಮಕ ಪರಿಣಾಮ ಇದ್ದರೂ ತಮ್ಮ ಅಭಿನಯದ ಮೂಲಕ ಅದರಲ್ಲಿನ ನೈಜತೆಯನ್ನು ಸಾರಿ ಹೇಳುವಲ್ಲಿ ಯಶಸ್ವಿಯಾಗಿದ್ದರು. ಈಗ ಅವರ ಚಿತ್ರದ ಒಂದು ಗೀತೆ.
ನೀರಿನಲ್ಲಿ ಅಲೆಯ ಉಂಗುರ, ಭೂಮಿ ಮೇಲೆ ಹೂವಿನುಂಗುರ, ಮನಸೆಳೆದನಲ್ಲ ಕೊಟ್ಟನಲ್ಲ, ಮನಸೆಳೆದನಲ್ಲ ಕೊಟ್ಟನಲ್ಲ, ಕೆನ್ನೆ ಮೇಲೆ ಪ್ರೇಮದುಂಗುರ, ನೀರಿನಲ್ಲಿ ಅಲೆಯ ಉಂಗುರ.
ಕನ್ನಡ ಚಿತ್ರಕ್ಕೆ ಇಂಗ್ಲಿಷ್ನಲ್ಲಿ ಟೈಟಲ್ ಇಟ್ಟಿದ್ದು, ಅಂದರೆ ಶೀರ್ಷಿಕೆ ಇಟ್ಟಿದ್ದು ಮೊಟ್ಟ ಮೊದಲ ಚಿತ್ರ ಕಲ್ಯಾಣ್ ಕುಮಾರ್ ಅವರ ಲವ್ ಇನ್ ಬೆಂಗಳೂರು. ಈ ಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ತಾರೆ ಭಾರತಿಯವರನ್ನು ಕಲ್ಯಾಣ್ ಕುಮಾರ್ ಅವರು ಪರಿಚಯಿಸ್ತಾರೆ. ಇದೊಂದು ಹಾಸ್ಯಪ್ರಧಾನ ಸಾಮಾಜಿಕ ಚಿತ್ರವಾಗಿತ್ತು. ಮುಂದೆ ಬೆಳ್ಳಿ ಮೋಡ ಕನ್ನಡ ಚಿತ್ರರಸಿಕರ ಪಾಲಿಗೆ ಮಧುರ ಸ್ಮರಣೆ. ತ್ರಿವೇಣಿಯವರ ಕಾದಂಬರಿ ಆಧಾರಿತ ಪುಟ್ಟಣ್ಣ ಕಣಗಾಲರು ನಿರ್ದೇಶನ ಮಾಡಿದ ಮೊದಲ ಚಿತ್ರ. ಬೆಳ್ಳಿ ಮೋಡದ ಮಿನುಗು ತಾರೆಯಾಗಿ ಕಲ್ಪನಾ ಹಾಗೂ ನಕಾರಾತ್ಮಕ ನಾಯಕನಾಗಿ ಕಲ್ಯಾಣ್ ಕುಮಾರ್ ಮೋಡಿ ಮಾಡಿದ ಮರೆಯಲಾಗದ ಚಿತ್ರ.
ಕಾದಂಬರಿಯ ಕೇಂದ್ರ ಬಿಂದುವಾಗಿದ್ದ ಕಲ್ಪನಾರ ಪಾತ್ರವನ್ನು ಸಮರ್ಥವಾಗಿ ಚಿತ್ರದಲ್ಲಿ ಕೊರೆದು ನಿಲ್ಲಿಸಿದ ಪುಟ್ಟಣ್ಣನವರು ಕಲ್ಯಾಣ್ ಕುಮಾರ್ರ ಅಭಿನಯ ಸಾಮರ್ಥ್ಯವನ್ನು ಬಳಸಿಕೊಂಡು ಪ್ರೇಕ್ಷಕರಿಗೆ ಹೊಸ ಅನುಭವ ನೀಡಿದರು. ಚಿತ್ರದ ಒಂದೊಂದು ಗೀತೆಗಳು ಸಹ ಅನುಪಮ. ಹೊರಾಂಗಣ ಚಿತ್ರೀಕರಣದಲ್ಲಿ ವಿಶೇಷ ಅನುಭವ ನೀಡಿತ್ತು. ಕಲ್ಯಾಣ್ ಕುಮಾರ್ ಅವರ ಸ್ವಂತ ಬ್ಯಾನರ್ನಲ್ಲಿ ತಯಾರಾದ ಚಿತ್ರ ಕಲ್ಲು ಸಕ್ಕರೆ. ಈ ಚಿತ್ರಕ್ಕೆ ಮತ್ತೆ ರೇವತಿಯವರು ಸಾಹಿತ್ಯ ನೀಡಿದರೆ ಕಲ್ಯಾಣ್ ಕುಮಾರ್ ಅವರು ನಿರ್ದೇಶಕರಾಗ್ತಾರೆ. ಇದರ ಮುಂದಿನ ಚಿತ್ರ ಮುದ್ದು ಮೀನಾ. ಈ ಚಿತ್ರದಲ್ಲಿ ಜಯಂತಿಯವರು ನಾಯಕಿಯಾಗಿದ್ದರು. ಹಾಗೂ ಇದೇ ಚಿತ್ರ ಸಂಗೀತ ನಿರ್ದೇಶಕ ಉಪೇಂದ್ರ ಕುಮಾರ್ ಅವರಿಗೆ ಮೊದಲ ಚಿತ್ರವಾಗುತ್ತೆ. ಆರ್. ನಾಗೇಂದ್ರರಾಯರ ನಿರ್ದೇಶನದ ಪ್ರೇಮಕ್ಕೂ ಪರ್ಮಿಟ್ಟೆ ಎಂಬ ಹಾಸ್ಯ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಕಲ್ಪನಾ ಜೋಡಿಯಾಗ್ತಾರೆ. 1968ರಲ್ಲಿ ಅರುಣೋದಯ, ಮಂಕುದಿಣ್ಣೆ, ಮೈಸೂರು ಟಾಂಗ, ಮಮತೆ, ಬೇಡಿ ಬಂದವಳು, ಆನಂದಕಂದ, ಅಣ್ಣ ತಮ್ಮ, ನಾನೇ ಭಾಗ್ಯವತಿ, ಪ್ರವಾಸಿ ಮಂದಿರ ಹೀಗೆ ಸಾಮಾಜಿಕ ಚಿತ್ರಗಳ ಸುಗ್ಗಿಯನ್ನೇ ನೀಡಿದರು ಕಲ್ಯಾಣ್ ಕುಮಾರ್ ಅವರು. ಮೈಸೂರು ಟಾಂಗ ಚಿತ್ರದ ಮೂಲಕ ಮೊದಲ ಬಾರಿಗೆ ವಿಶೇಷವಾದ ಸೆಟ್ಗಳಲ್ಲಿ ಗ್ಲಾಸ್ ಹೊಡೆದು ನುಗ್ಗುವ ಸಾಹಸವನ್ನು ಪ್ರಥಮ ಬಾರಿಗೆ ತೋರಿಸಲಾಯಿತಂತೆ. ನಾನೇ ಭಾಗ್ಯವತಿ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ರೊಂದಿಗೆ ಮತ್ತೋರ್ವ ಚಂದದ ನಟ ಗಂಗಾಧರ್ ಅವರು ಚಿತ್ರರಂಗ ಪ್ರವೇಶ ಮಾಡ್ತಾರೆ. ಪ್ರವಾಸಿ ಮಂದಿರ ಚಿತ್ರವನ್ನು ತಮ್ಮ ಬ್ಯಾನರ್ನಲ್ಲಿ ತಮ್ಮದೇ ಆದ ಕಥೆ ಆಧರಿಸಿ ನಿರ್ಮಿಸಿ ನಿರ್ದೇಶಿಸ್ತಾರೆ. ಒಂದೇ ಸ್ಥಳದಲ್ಲಿ ನಡೆಯುವ ಕುತೂಹಲಕಾರಿ ಕಥೆ ಇದಾಗಿತ್ತು. ಈ ಸಾಲಿನ ಕಲ್ಯಾಣ್ ಕುಮಾರ್ ಅವರ ಎಲ್ಲ ಸಾಮಾಜಿಕ ಚಿತ್ರಗಳಲ್ಲೂ ಸುಶ್ರಾವ್ಯವಾದ ಅರ್ಥಗರ್ಭಿತವಾದ ಸಾಹಿತ್ಯವಿದ್ದ ಗೀತೆಗಳಿದ್ವು. ಮತ್ತೆ ಮತ್ತೆ ಆಲಿಸುವ ಬಯಕೆಯ ಈ ಗೀತೆಗಳಿಗಾಗಿಯೇ ಚಿತ್ರರಸಿಕರು ಚಿತ್ರಗಳನ್ನು ಪದೇ ಪದೇ ನೋಡುತ್ತಿದ್ದರಂತೆ.
1970ರಲ್ಲಿ ಅರಿಶಿನ ಕುಂಕುಮ ಹಾಗೂ ಅಪರಾಜಿತೆ ಚಿತ್ರಗಳು ತೆರೆ ಕಂಡರೆ, 1971ರಲ್ಲಿ ಪಾಪ ಪುಣ್ಯ, ಅಮರಭಾರತಿ, ಸೇಡಿನ ಕಿಡಿ ಚಿತ್ರಗಳು ತೆರೆ ಕಂಡವು. ಪಾಪ ಪುಣ್ಯ ವಿ. ಸೀತಾರಾಮಯ್ಯ ಅವರ ಶ್ರೀಶೈಲ ಶಿಖರ ನಾಟಕವನ್ನು ಆಧರಿಸಿತ್ತು. ಸಾಹಿತಿ ಮಹದೇವ್ ಬಣಕಾರ್ ಅವರು ಚಿತ್ರಕ್ಕೆ ಸಾಹಿತ್ಯ ಒದಗಿಸಿದ್ರು. ಈ ಚಿತ್ರದ ನಾವು ಬಂದೇವ ಶ್ರೀಶೈಲ ನೋಡದಕ್ಕ, ಸ್ವಾಮಿ ಸೇವಾ ಮಾಡಿ ಮತ್ತು ಹೋಗದಕ್ಕ, ಎಂಥ ಸುಂದರವಾದ ಗೀತೆ ಅಲ್ವಾ ಎಂಬ ಗೀತೆ ಅಂದು ಇಂದು ಪ್ರಸಿದ್ಧವಾದ ಗೀತೆ. ನಾವು ಬಂದೇವ ಶ್ರೀಶೈಲ ನೋಡದಕ್ಕ, ಸ್ವಾಮಿ ಸೇವಾ ಮಾಡಿ ಮತ್ತು ಹೋಗದಕ್ಕ, ನಾವು ಬಂದೇವ ಶ್ರೀಶೈಲ ನೋಡದಕ್ಕ, ಸ್ವಾಮಿ ಸೇವಾ ಮಾಡಿ ಮತ್ತು ಹೋಗದಕ್ಕ, ಸ್ವಾಮಿ ಸೇವಾ ಮಾಡಿ ಮತ್ತು ಹೋಗದಕ್ಕ, ಗೀಯ ಗೀಯ ಗ ಗೀಯ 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 ಗ ಗೀಯ ಗೀಯ, ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ನಾವು ಬಂದೇವ.
ಈಗ ಅದೇ ಗೀತೆಯ ಒಂದು ತುಣುಕು ಕೇಳೋಣ. ಇಲ್ಲಿಂದ ಕ್ರಮೇಣ ಕಲ್ಯಾಣ್ ಕುಮಾರ್ ಅವರ ಚಿತ್ರಗಳ ಸಂಖ್ಯೆ ಕನ್ನಡದಲ್ಲಿ ಇಳಿಮುಖವಾಗುತ್ತಾ ಹೋಗುತ್ತೆ. ಆಗ ನೆರವಿಗೆ ಬಂದವರು ಇವರ ಹಿಂದಿನ ಚಿತ್ರಗಳ ನಿರ್ದೇಶಕರಾಗಿದ್ದ ಎಸ್.ಆರ್. ಪುಟ್ಟಣ್ಣ ಕಣಗಾಲರು. ಪುಟ್ಟಣ್ಣನವರು ಕೂಡ ಹೊಸತನದ ಪ್ರತಿಪಾದನೆಗೆ ಹಾತೊರೆಯುತ್ತಿದ್ದ ಸಂದರ್ಭವಾಗಿತ್ತು. ಮೂರು ಸಣ್ಣ ಕಥೆಗಳನ್ನು ಆಧರಿಸಿ ಒಂದು ಸಿನಿಮಾ ಮಾಡ್ತಾರೆ. ಅದನ್ನು ಕಥಾ ಸಂಗಮ ಎಂದೇ ಹೆಸರಿಡ್ತಾರೆ. ಗಿರಡ್ಡಿ ಗೋವಿಂದರಾಜರ ಹಂಗು, ವೀಣಾ ಯಲಬುರ್ಗಿಯವರ ಅತಿಥಿ, ಈಶ್ವರಚಂದ್ರ ಅವರ ಮುನಿತಾಯಿ ಈ ಮೂರು ಕಥೆಗಳ ಪೈಕಿ ಅತಿಥಿ ಕಥೆ ಆಧಾರಿತ ಕಿರುಚಿತ್ರದಲ್ಲಿ ಕಲ್ಯಾಣ್ ಕುಮಾರ್, ಬಿ. ಸರೋಜಾದೇವಿ ಅಭಿನಯಿಸ್ತಾರೆ. ಪುರುಷ ದ್ವೇಷಿ ಹೆಣ್ಣೊಬ್ಬಳು ಪ್ರೇಮದ ಬಲೆಗೆ ಬೀಳದೆ ಪ್ರೀತಿಸಿದವನನ್ನು ತಿರಸ್ಕರಿಸಿ ಬಾಳಿನುದ್ದಕ್ಕೂ ಒಂಟಿಯಾಗಿ ನರಳುವ ಭೂಮಿಕೆಯಲ್ಲಿ ಬಿ. ಸರೋಜಾದೇವಿಯವರ ಅಭಿನಯ ನೆನಪಿನಲ್ಲಿ ಉಳಿಯುತ್ತದೆ. ಹಾಗೂ ಇದೇ ಭಾಗದಲ್ಲಿ ಕಲ್ಯಾಣ್ ಕುಮಾರ್ ಅವರ ಅಭಿನಯಕ್ಕೆ PBS ಅವರು ಹಾಡಿರುವ ಕಾಳಿದಾಸನ ಕಾವ್ಯ ಲಹರಿಗೆ ಕಾರಣ ಹೆಣ್ಣಿನ ಅಂದ ಎಂಬ ಗೀತೆ ಚಿತ್ರರಸಿಕರನ್ನು ಸದಾ ಕಾಡುವಂತೆ ಮಾಡುತ್ತದೆ. ಇದೇ ವರ್ಷದಲ್ಲಿ ಪುಟ್ಟಣ್ಣನವರ ಮತ್ತೊಂದು ಶ್ರೇಷ್ಠ ಚಿತ್ರ ಅಂದರೆ ಕಾಲೇಜು ರಂಗ ತೆರೆ ಕಾಣುತ್ತೆ. ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಕಾಲೇಜು ಪ್ರೊಫೆಸರ್ ಆಗಿ ಗಮನ ಸೆಳೆಯುತ್ತಾರೆ. ಕಾಲೇಜು ಕ್ಷೇತ್ರದಲ್ಲಿ ಪ್ರಾಮಾಣಿಕ ಅಧ್ಯಾಪಕ ಮತ್ತು ಅವರನ್ನು ಸರಿಯಾಗಿ ನಡೆಸಿಕೊಳ್ಳದ ಸಹೋದ್ಯೋಗಿಗಳು, ಪ್ರಾಮಾಣಿಕ ವ್ಯಕ್ತಿಯನ್ನು ಆರಾಧಿಸುವ ಅವರ ವಿದ್ಯಾರ್ಥಿಗಳ ಸುತ್ತ ಹೆಣೆಯಲಾದ ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ರನ್ನು ಮತ್ತೆ ಚಿತ್ರರಸಿಕರು ತೆರೆಯ ಮೇಲೆ ಕಾಣುವಂತಾಯಿತು.
1977ರಲ್ಲಿ ಶ್ರೀ ರೇಣುಕಾದೇವಿ ಮಹಾತ್ಮೆ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಜಮದಗ್ನಿ ಪಾತ್ರ ನಿರ್ವಹಿಸಿ ಮನಗೆಲ್ತಾರೆ. ಈ ಪೌರಾಣಿಕ ಚಿತ್ರದ ನಾಯಕಿ ಬಿ. ಸರೋಜಾದೇವಿಯವರ 150ನೇ ಚಿತ್ರವೂ ಕೂಡ ಬಿ. ಸರೋಜಾದೇವಿಯವರ 150ನೇ ಚಿತ್ರವೂ ಕೂಡ ಇದಾಗಿತ್ತು. ಇದೇ ಸಾಲಿನಲ್ಲಿ ತೆರೆ ಕಂಡಂತಹ ಬನಶಂಕರಿ ಚಿತ್ರದಲ್ಲಿ ನಾಯಕನ ಇಮೇಜಿನಿಂದ ಹೊರತಾದ ವಿಷಯ ಲಂಪಟಿಯಾಗಿ ಅಭಿನಯಿಸಿ ಪಾತ್ರಕ್ಕೆ ನ್ಯಾಯ ಒದಗಿಸ್ತಾರೆ. ಬನಶಂಕರಿಯಾಗಿ ದಕ್ಷಿಣದ ಖ್ಯಾತ ತಾರೆ ಕೆ.ಆರ್. ವಿಜಯ ಅಭಿನಯಿಸಿದ್ದರು. ಈ ಸಾಲಿನಲ್ಲಿ ಮತ್ತೊಂದು ಸಾಮಾಜಿಕ ಚಿತ್ರ ಅಂದರೆ ಶುಭಾಶಯ ಚಿತ್ರ ತೆರೆ ಕಾಣುತ್ತೆ. ನಂತರ ಅನುರಾಗ ಬಂಧನ, ಮರಳು ಸರಪಣಿ ಹಾಗೂ ಅಂತರ್ಜಾತೀಯ ವಿವಾಹದ ನಂತರ ಕ್ರೈಸ್ತ ಧರ್ಮಕ್ಕೆ ಸೇರಿ ಮದರ್ ಆಗುವುದರೊಂದಿಗೆ ಅಂತ್ಯ ಕಂಡ ಪ್ರಗತಿಪರ ಚಿತ್ರ ಮದರ್. ಮದರ್ನಲ್ಲಿ ಮಾಡಿದ ನಂತರ ಕಲ್ಯಾಣ್ ಅವರು ಚಿತ್ರರಂಗದಿಂದ ಅಜ್ಞಾತವಾಸಿ ಆಗ್ತಾರೆ. ಸುಮಾರು 4 ವರ್ಷಗಳ ನಂತರ ಎ.ಎಲ್. ಅಬ್ಬಯ್ಯನಾಯ್ಡು ಅವರು ನಿರ್ಮಿಸಿದ ತಾಯಿಯ ನುಡಿ ಚಿತ್ರದಲ್ಲಿ ಹಿರಿಯ ಅಣ್ಣನಾಗಿ ಕಲ್ಯಾಣ್ ಕುಮಾರ್ ಅವರ ಅಭಿನಯ ಚಿತ್ರರಸಿಕರನ್ನು ಮೋಡಿ ಮಾಡುತ್ತೆ. ನಂತರ ವಿಷ್ಣುವರ್ಧನ್ ಜೊತೆಗೆ ಚಿನ್ನದಂಥ ಮಗ, ಶಂಕರ್ನಾಗ್ ಜೊತೆಗೆ ನಗಬೇಕಮ್ಮ ನಗು, ಅವಳ ಅಂತರಂಗ ಹಾಗೂ ಮರಳಿಗೂಡಿಗೆ ನಟಿಸ್ತಾರೆ. ಮರಳಿಗೂಡಿಗೆ ಚಿತ್ರದಲ್ಲಿ ಸಾಮಾಜಿಕವಾಗಿ ಕುಷ್ಠರೋಗದ ಸಮಸ್ಯೆ ಬಗ್ಗೆ ಚಿಂತಿಸುವ ಗಂಭೀರ ಪಾತ್ರ ನಿರ್ವಹಿಸಿದ್ದರು. ಅಬ್ಬಯ್ಯನಾಯ್ಡು ಅವರ ತವರು ಮನೆಯಲ್ಲಿ ಭಾರತಿ ಜೋಡಿಯಾದರೆ, ಉಷಾ ಚಿತ್ರದಲ್ಲಿ ಸುಹಾಸಿನಿ ಜೊತೆಯಾಗಿ ಹಿರಿಯ ಮಾರ್ಗದರ್ಶಿಯಾಗಿ ತಂದೆಯ ಸ್ಥಾನ ತುಂಬುವ ಆದರ್ಶ ಪಾತ್ರದಲ್ಲಿ ಅಭಿನಯಿಸಿದರು. ಇಲ್ಲಿಂದ ಕಲ್ಯಾಣ್ ಕುಮಾರ್ ಅವರು ಎಲ್ಲ ಖ್ಯಾತ ನಟರುಗಳ ಜೊತೆಯಲ್ಲಿ ಪೋಷಕ ಪಾತ್ರಗಳಲ್ಲೂ ಸಹ ವಿಶೇಷತೆಯನ್ನು ತೋರಿದರು.
ಸ್ಫುರದ್ರೂಪಿ ನಟರಾಗಿದ್ದ ಕಲ್ಯಾಣ್ ಕುಮಾರ್ ಅವರು ತೆಲುಗು, ತಮಿಳು, ಮಲಯಾಳಂ ಭಾಷೆಗಳ ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಇಷ್ಟೇ ಅಲ್ಲದೆ ಅವರು 7 ಭಾಷೆಗಳಲ್ಲಿ ಮಾತನಾಡಬಲ್ಲವರಾಗಿದ್ದರು. ವಿಧಿ ಅವರನ್ನು ಬಹಳ ಅಲೆಸಿತು. ಏಕೆಂದರೆ ಅವರು ಮೊದಲು ತಮ್ಮ ಅದೃಷ್ಟ ಪರೀಕ್ಷೆ ಮಾಡಿದ್ದು ಹಿಂದಿಯಲ್ಲಿ, ಹಿಂದಿ ಚಿತ್ರರಂಗದಲ್ಲಿ. ಚಿತ್ರರಂಗ ಪ್ರವೇಶಿಸಿದ್ದು ಕನ್ನಡದಲ್ಲಿ, ಜನಪ್ರಿಯರಾದದ್ದು ತಮಿಳಿನಲ್ಲಂತೆ. ಆದರೆ ಅವರು ಹೆಚ್ಚು ದಿನ ಅಲ್ಲಿ ನಿಲ್ಲಲಾಗಲಿಲ್ಲ. ತಮಿಳು ಭಾಷೆಯಲ್ಲಿನ ಅವರ ಜನಪ್ರಿಯ ಚಿತ್ರಗಳಾದ ನೆಂಜಿಲ್ ಒರು ಆಲಯಂ ಹಾಗೂ ನೆಂಜಿ ಮರಪದಿಲ್ಲೈ ಇಂದಿಗೂ ರಸಿಕರು ನೆನೆಯುವಂತಹ ಚಿತ್ರಗಳಾಗಿವೆ. ಯಶಸ್ಸಿನ
ಯಶಸ್ಸಿನ ತುಟ್ಟ ತುದಿಯಲ್ಲಿರುವಾಗಲೇ ಹೋಟೆಲ್ ನವರಸ್ ಆರಂಭಿಸಿ ಹೋಟೆಲ್ ಉದ್ಯಮಕ್ಕೂ ಅಡಿಯಿಡ್ತಾರೆ. ನಷ್ಟವಾದಾಗ ಮತ್ತೆ ಚಿತ್ರರಂಗದತ್ತ ವಾಲಿದ್ರು. ಚಿತ್ರಗಳಲ್ಲಿ ಬೇಡಿಕೆ ಕಡಿಮೆಯಾದಾಗ ಕೋಳಿ ಫಾರಂನಂತಹ ಉದ್ಯಮ ಕೂಡ ನಡೆಸಿ ನಷ್ಟವಾದಾಗ ಉದ್ಯಮಗಳ ಗೊಡವೆಯೇ ಬೇಡವೆಂದು ದೂರ ಉಳಿದಿದ್ರು. ಏಳು ಬೀಳು ಸುಖ ದುಃಖಗಳು ಎಲ್ಲರಿಗೂ ಇದ್ದಿದ್ದೇ. ಸಾಧಾರಣವಾಗಿ ಒಮ್ಮೆ ಹಿಂದೆ ಸರಿದರೆ ಉದ್ಯಮಿಗಳು ಪ್ರೇಕ್ಷಕರು ಕಲಾವಿದರನ್ನು ಮರೆತು ಬಿಡ್ತಾರೆ. ಆದರೆ ಇವರ ವಿಷಯದಲ್ಲಿ ಹಾಗಾಗಲಿಲ್ಲ. ಕಲ್ಯಾಣ್ ಅವರು ಹಲವಾರು ಸಿದ್ಧಾಂತಗಳನ್ನು ನಂಬಿದ್ದವರು. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಮಾಡುವುದನ್ನು ಚೆನ್ನಾಗಿ ಮಾಡಬೇಕು ಎಂದೆನ್ನುತ್ತಿದ್ದ ಇವರಿಗೆ ಅದೃಷ್ಟದ ಮೇಲೆ ಬಹಳ ನಂಬಿಕೆಯಂತೆ. ಕಲ್ಯಾಣ್ ಅವರ ಸಾಧನೆಯ ಹಾದಿಯಲ್ಲಿ ಅವರ ಪತ್ನಿ ರೇವತಿಯವರ ಬೆಂಬಲ ಪರಿಪೂರ್ಣವಾಗಿತ್ತು. ಕಲ್ಯಾಣ್ ಯಶಸ್ಸಿನಲ್ಲಿದ್ದಾಗ ಸಂಭ್ರಮಿಸಿದ ಪತ್ನಿ ರೇವತಿ ಅದೇ ಕಲ್ಯಾಣ್ ಕುಮಾರ್ಗೆ ಕಷ್ಟದ ದಿನಗಳು ಬಂದಾಗ ಎದೆಗುಂದದೆ ಸಾಂತ್ವನ ನೀಡಿ ಜೊತೆಯಲ್ಲಿದ್ದವರು. ಕಷ್ಟವನ್ನು ಸಹ ಸಮನಾಗಿ ಹಂಚಿಕೊಂಡವರು. ರೇವತಿ ಕಲ್ಯಾಣ್ ಕುಮಾರ್ ಅವರು ಧೃತಿಗೆಡಲು ಬಿಡಲಿಲ್ಲವಂತೆ. ಕಲ್ಲಾಗಿದ್ದ ನನ್ನನ್ನು ಕಡೆದು ಶಿಲ್ಪಿ ಮಾಡಿದವರು ಹಲವಾರು ನಿರ್ದೇಶಕರು. ಈ ಕಲ್ಯಾಣ್ ಕುಮಾರನನ್ನು ರೂಪಿಸಿದ್ದೇ ಆ ಶಿಲ್ಪಿಗಳು. ನಾನೂ ಸಹ ಹಲವಾರು ಚಿತ್ರಗಳನ್ನು ನಿರ್ದೇಶಿಸಿದ್ದೇನೆ. ಆದ್ದರಿಂದ ನಾನೂ ನಿರ್ದೇಶಕ ಎಂದು ಗುರುತಿಸಿಕೊಳ್ಳಲು ಇಚ್ಛಿಸುತ್ತೇನೆ ಎನ್ನುತ್ತಿದ್ದ ಕಲ್ಯಾಣ್ ಕುಮಾರ್ ಅವರು 1999ರ ಆಗಸ್ಟ್ 1ನೇ ತಾರೀಕಿಗೆ ಅವರ 45 ವರ್ಷಗಳ ಬಣ್ಣದ ಬದುಕು ಮುಕ್ತಾಯವಾಯಿತು. ಕನ್ನಡ ಜನರ ಮುಂದೆ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿಟ್ಟು ಹೋದರು ಈ ನಟಶೇಖರ. ಈಗ ನಟಶೇಖರ ಕಲಾರತ್ನ ಕಲ್ಯಾಣ್ ಕುಮಾರ್ ಅವರು. ಅವರಿಗೆ ನನ್ನ ಒಂದು ಗೌರವಪೂರ್ವಕ ನಮನ ಸಲ್ಲಿಸುತ್ತಾ ಈಗ ಅವರು ಅಭಿನಯಿಸಿದಂತಹ ಈ ಗೀತೆ ಕೇಳ್ತಾ ಇರಿ. ನಾನಿನ್ನು ಬರ್ತೀನಿ, ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಓಕೆ, ಬಾಯ್, ನಮಸ್ತೆ.
ಇದೇ ನನ್ನ ಉತ್ತರ, ಇದೇ ನನ್ನ ಉತ್ತರ, ನಿನ್ನ ಒಗಟಿಗೆ ಉತ್ತರ ಕೊಡುವೆ ಬಾರಿ ಹತ್ತಿರ, ಕೊಡುವೆ ಬಾರಿ ಹತ್ತಿರ. ಇದೇ ನನ್ನ ಉತ್ತರ, ಇದೇ ನನ್ನ ಉತ್ತರ, ಇದೇ ನನ್ನ ಉತ್ತರ.